ನಮಸ್ಕಾರ ವೀಕ್ಷಕರೇ, ಕೃಷಿ ಕಟ್ಟೆ ಯೂಟ್ಯೂಬ್ ವಾಹಿನಿಗೆ ತಮಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಮ್ಮ ಜೊತೆಗೆ ಒಬ್ಬರು ವಿಶೇಷ ಅತಿಥಿಗಳಿದ್ದಾರೆ. ಕೃಷಿಯಲ್ಲಿ ಮಹತ್ತರ ಸಾಧನೆಯನ್ನ ಮಾಡಿದವರು, ಬೆಂಗಳೂರು ಉತ್ತರದ ನಾಗದಾಸನಹಳ್ಳಿಯ ಡಾಕ್ಟರ್ ಎನ್ ಸಿ ಪಟೇಲ್ ಅವರು ನಮ್ಮ ಜೊತೆಗಿದ್ದಾರೆ. ಆತ್ಮೀಯ ಸ್ವಾಗತ ಡಾಕ್ಟರ್ ಎನ್ ಸಿ ಪಟೇಲ್ ಅವರಿಗೆ. ಇವರಿಗೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ, ಹೆಸರುಘಟ್ಟದ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯವರು ಅತ್ಯುತ್ತಮ ರೈತ ಪ್ರಶಸ್ತಿಯನ್ನು ನೀಡಿದ್ದಾರೆ. ಕರ್ನಾಟಕ ಸರ್ಕಾರದವರು ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಐವತ್ತಾರನೆಯ ಘಟಿಕೋತ್ಸವದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯ ಸೆಪ್ಟೆಂಬರ್ ಒಂಬತ್ತನೆಯ ತಾರೀಕು ಗೌರವ ಡಾಕ್ಟರೇಟನ್ನು ನೀಡಿ ಗೌರವಿಸಿದೆ. ಅವರ ಹೆಸರಿನಲ್ಲೇ ಅವರು ಅಭಿವೃದ್ಧಿಪಡಿಸಿದ ಒಂದು ನೇರಳೆ ತಳಿ ಇದೆ, ಪಟೇಲ್ ಜಂಬೋ. ಹೆಚ್ಚಿನ ಇಳುವರಿ ನೀಡ್ತದೆ, ಸ್ವಾದ ಕೂಡ ತುಂಬಾನೇ ಮನಸ್ಸಿಗೆ ಮುದವನ್ನು ನೀಡುತ್ತೆ. ಹಾಗೆಯೇ ಅವರೇ ಅಭಿವೃದ್ಧಿಪಡಿಸಿದ ಒಂದು ಮಾವಿನ ತಳಿಗೆ ಪಟೇಲ್ ಪಸಂದ್ ಅನ್ನೋ ಹೆಸರನ್ನ ಇಡಲಾಗಿದೆ. ಇಂತಹ ಸಾಧಕರು ಇವತ್ತು ಒಂದು ಹಲಸಿನ ಹಣ್ಣಿನ ತಳಿಯ ಬಗ್ಗೆ ಪರಿಚಯವನ್ನ ರೈತರಿಗೆ, ವೀಕ್ಷಕರಿಗೆಲ್ಲರಿಗೂ ಮಾಡಿಕೊಡ್ತಾರೆ. ಅವರ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗ ಖುಷ್ಕಿ ಭೂಮಿ ಇದೆ, ನೀರಿನ ಆಶ್ರಯ ಇಲ್ಲ, ಮಳೆ ಸಾಕಷ್ಟು ಬೀಳೋದಿಲ್ಲ. ಅಂತಹ ಪ್ರದೇಶಗಳಲ್ಲಿ ರೈತರು ಆಹಾರ ಬೆಳೆಗಳನ್ನೇ ಅವಲಂಬಿಸಿ ಬದುಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಹಲಸಿನ ನೆಚ್ಕೊಂಡ್ರೆ, ಹಲಸಿನ ಹಣ್ಣನ್ನು ಬೆಳೆದ್ರೆ, ಆ ಸಸಿಗಳನ್ನು ಹಾಕ್ಬಿಟ್ಟು ಮರಗಳನ್ನು ಬೆಳೆಸಿದ್ರೆ ಅವರಿಗೆ ಒಂದು ನಿರಂತರವಾದ ಆದಾಯ ಸಿಗುತ್ತೆ ಅಂತೇಳಿ. ಇದಕ್ಕೆ ಅವರಿಗೆ ಸ್ಫೂರ್ತಿಯನ್ನ ನೀಡಿದ್ದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಭಾರತದ ಪ್ರಧಾನಿಗಳಾಗಿದ್ದಾಗ ಕೇಂದ್ರದಲ್ಲಿ ಆಹಾರ ಮಂತ್ರಿಗಳಾಗಿದ್ದ ಶ್ರೀಯುತ ಸನ್ಮಾನ್ಯ ಎಂ ವಿ ಕೃಷ್ಣಪ್ಪನವರು. ಅವರು ಮುಳುಬಾಗಿಲಿನವರು. ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯ ರೈತರ ಅಭಿವೃದ್ಧಿಗೆ ಅವರು ಸಾಕಷ್ಟು ಪ್ರಯತ್ನವನ್ನ ಮಾಡಿದವರು. ಅವರು ಕೇಂದ್ರ ಮಂತ್ರಿಗಳಾಗಿದ್ದಾಗ ಇಂಡೋ ಡ್ಯಾನಿಶ್ ಡೈರಿ ಫಾರ್ಮ್ ಅಂಥೇಳಿ ಒಂದು ಯೋಜನೆಯನ್ನು ಕೂಡ ತರಿಸಿದ್ರು. ಅದರ ಮುಖೇನ ಡೆನ್ಮಾರ್ಕ್ ಮತ್ತು ಹಾಲೆಂಡ್ ದೇಶಗಳ ಅತ್ಯುತ್ತಮ ತಳಿಯ ಹಸುಗಳನ್ನು, ಹಾಗೆಯೇ ಆಸ್ಟ್ರೇಲಿಯಾದಿಂದ ಅವರು ಕುರಿಗಳ ಉತ್ತಮ ತಳಿಗಳನ್ನು ಭಾರತಕ್ಕೆ ತರಿಸಿ ಅದನ್ನು ರೈತರಿಗೆ ಪರಿಚಯ ಮಾಡಿಕೊಟ್ಟು ರೈತರ ಅಭ್ಯುದಯಕ್ಕೆ ಬಹಳಷ್ಟು ಪ್ರಯತ್ನವನ್ನ ಮಾಡಿದ್ರು. ಸನ್ಮಾನ್ಯ ನಿಜಲಿಂಗಪ್ಪನವರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದಾಗ, ಆಗದು ಮೈಸೂರು ರಾಜ್ಯವಾಗಿತ್ತು. ಅಂತಹ ಸಂದರ್ಭದಲ್ಲಿ ಅವರು ಕೃಷಿ, ಆಹಾರ, ಪಶುಸಂಗೋಪನೆ ಮತ್ತು ಕಂದಾಯ ಮಂತ್ರಿಗಳಾಗಿ ಸೇವೆ ಸಲ್ಲಿಸಿದ್ರು. ರೈತರ ಅಭ್ಯುದಯಕ್ಕೋಸ್ಕರ ಯಾರು ಇಷ್ಟೊಂದು ಪ್ರಯತ್ನ ಮಾಡಿದ್ರೋ ಎಂ ವಿ ಕೃಷ್ಣಪ್ಪನವರ ಒಂದು ಹೆಸರನ್ನ ಉಳಿಸ್ಬೇಕು, ಅವರ ನೆಚ್ಚಿನ ಅನುಯಾಯಿಗಳು ಯಾರಿದ್ದಾರೆ, ಅವರ ಅಭಿಮಾನಿಗಳು ಯಾರಿದ್ದಾರೆ, ಅವರಿಗೆ ಈ ಹಲಸಿನ ತಳಿಯನ್ನ ಪೂರೈಕೆ ಮಾಡಬೇಕು ಅನ್ನೋದು ಡಾಕ್ಟರ್ ಎನ್ ಸಿ ಪಟೇಲ್ ಅವರ ಒಂದು ಅತ್ಯುತ್ತಮ ಆಲೋಚನೆಯಾಗಿದೆ. ಅದಕ್ಕೋಸ್ಕರ ಅವರೊಂದು ಯೋಜನೆಯನ್ನು ಕೂಡ ಹಾಕ್ಕೊಂಡಿದ್ದಾರೆ. ದೇವನಹಳ್ಳಿಯಲ್ಲಿ ಶ್ರೀಯುತ ದೇವಯ್ಯನವರ ಶ್ರೀಗಂಧ ನರ್ಸರಿ ಇದೆ. ಅದರ ಮುಖಾಂತರ ಪ್ರತಿ ವರ್ಷ ಒಂದು ಐನೂರು ಸಸಿಗಳನ್ನು ಉತ್ಪಾದನೆ ಮಾಡಿ ಮೂರು ವರ್ಷಗಳಲ್ಲಿ ಸುಮಾರು ಒಂದೂವರೆಯಿಂದ ಎರಡು ಸಾವಿರ ಸಸಿಗಳನ್ನು, ಈಗ ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಹಲಸಿನ ಸಸಿಗಳಿಗೆ ಏನು ಬೆಲೆ ಇರುತ್ತೋ ಅದರ ಅರ್ಧದಷ್ಟು ಬೆಲೆಗೆ ಆ ಸಸಿಗಳನ್ನು ಪೂರೈಕೆ ಮಾಡಬೇಕು ಅನ್ನೋದು ಡಾಕ್ಟರ್ ಪಟೇಲ್ ಅವರ ಆಶಯವಾಗಿದೆ. ಈಗ ಆ ಹಲಸಿನ ಒಂದು ಪರಿಚಯವನ್ನು ಮಾಡಿಕೊಳ್ಳೋಣ. ಆದರೂ ಹೇಗಿರುತ್ತೆ, ತೊಳೆ ಹೇಗಿರುತ್ತೆ, ಎಷ್ಟು ಇಳುವರಿಯನ್ನು ನೀಡುತ್ತೆ, ಎಷ್ಟು ವರ್ಷದಲ್ಲಿ ಅದು ಇಳುವರಿಯನ್ನು ಕೊಡೋದಕ್ಕೆ ಪ್ರಾರಂಭ ಆಗುತ್ತೆ ಅನ್ನೋದನ್ನ ನಾವು ಪ್ರಾಯೋಗಿಕವಾಗಿ ನೋಡೋಣ.
ಹಲಸಿನಲ್ಲೇ ಉತ್ಕೃಷ್ಟ ತಳಿಯಾದ Deang Suriya ಅಂತ ವಿದೇಶಿ ತಳಿ ಇದು. ಇದು ಶ್ರೀಯುತ ಎನ್ ಸಿ ಪಾಟೀಲ್ ಸರ್ ಅವರ ತೋಟದಲ್ಲಿ ಬೆಳೆದಂಥ ಹಣ್ಣು. ಈಗ ನಾನು ಇದನ್ನು ಪ್ರಾತ್ಯಕ್ಷಿಕೆಯಾಗಿ ಕುಯ್ದು ತೋರಿಸ್ತಾ ಇದ್ದೀನಿ. ಇದು ಸಿಪ್ಪೆವರೆಗೂ ತುಂಬ ಕಲ್ಲ ಇದು ಬಣ್ಣದಿಂದ, ಕೆಂಪು ಬಣ್ಣದಿಂದ ಕೂಡಿದೆ. ಅಪರೂಪದ ತಳಿ ಇದು ನೋಡಿ,
ಎಕ್ಸಲೆಂಟ್.
ಪರಿಮಳಯುಕ್ತವಾಗಿದೆ. ಆಮೇಲೆ ಇದು ಮೇಣನೂ ಕಡಿಮೆ, ತುಂಬ ಕಡಿಮೆ ಇದೆ ಮೇಣ.
ಹೆಂಗೆ ಗೊತ್ತಾಗುತ್ತೆ ಮೇಣ ತೋರಿಸಿ.
ಮೇಣ ಇದ್ರೆ ಕಟ್ ಮಾಡಿದಾಗ ಫುಲ್ ಬಂದುಬಿಡ್ತದೆ ಮೇಲೆ.
ಗಮ್ಮಿಲ್ಲ, ಗಮ್ಲೆಸ್.
ಗಮ್ಮಿಲ್ಲ, ಗಮ್ ಕಡಿಮೆ ಇದೆ ಭಾರಿ. ಹಾಂ, ಹಾಲು ಬರ್ತಾ ಇರುತ್ತೆ. ಇದು ತುಂಬ ಕಡಿಮೆ ಇದೆ.
ಆ ಇದು ತೆಗೆದು ಬಿಡ್ರಿ, ಆ ಬಿಳಿದು
ಹಾಂ, ತೆಗಿತೇನೆ. ಹೌದು ಅದೇ ತೆಗಿತೆ.
ಎಲ್ಲಿಟ್ಟು ಬಿಡಿ ಹಿಂಗೆ ಇಂಜಿ. ಹಾಂ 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 ಹಂಗೆ. ಹಾಂ ಹಾಂ ಒಂದು ಸಣ್ಣದೊಂದು. ಹ್ಞೂ, ಅವ್ರು ಅವ್ರಂಗೆ ಮಾಡಲಿ.
ಇದರಲ್ಲಿ ಉತ್ಕೃಷ್ಟ ತಳಿ ಅಂದರೆ ಇದು
ಹಿಂಗೆ ಸು ಹಾಂ,
ನೋಡಿ ಸರ್. ಇದರಲ್ಲಿ ಗಮ್ಮೆ ಬೆ ಬರ್ತಾ ಇಲ್ಲ, ಒಂದು ಸ್ವಲ್ಪನೂ ಮೇಣ ಇಲ್ಲ, ಮೇಣನೂ ಕಡಿಮೆ, ಆರಾಮಾಗಿ ತೆಗಿಬೋದು. ಇದರ ಪ್ರತಿಯೊಂದು ಹುಲ್ಲು ಸಮೇತ ಕಲರ್ನ ತುಂಬ ಬಣ್ಣದಿಂದ ಕೂಡಿದೆ ಸರ್. ಒಂದು ತೆಗ್ ತಿಂದು ನೋಡಿ ಸರ್.
ತಿನ್ನ ತಿನ್ನ.
ಹಾಂ ಹಾಂ, ಬನ್ನಿ ನೀವು, ಬನ್ನಿ ನೀವು ತಗೊಳ್ಳಿ
ಬಾಯ್ ವೆಂಕಟೇಶ, ಒಂದು ತಗೊಂಡು ತಿನ್ನು.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ತಿಂದು ನೋಡಿ ನೀವು ಒಂದು ಸ್ವಲ್ಪ ಹೇಳಿ.
ಇದು ಬಿಡಿಸೋದು ಭಾರಿ ಈಸಿ.
ಈಸಿ ಪ ಅದೇ ಅದೇ ಅದೇ.
ಬಿಡಿಸೋದು ಈಸಿ. ತೊಳೆ ದಪ್ಪ ಇದೆ, ತೊಳೆ ಎಲ್ಲ ಮಂದ ಇದೆ
ಹಾಂ,
ಹ್ಞೂ ತಿನ್ನು ತಿಂದು ತೋರಿಸು, ತಿನ್ನು.
ಇದೊಂದು ನೋಡಿ, ಇದು ತಿನ್ಬೋದು.
ಹ್ಞೂ
ನೋಡಿ, ಸುಲಭವಾಗಿ ಕೈಗೆ ಬರುತ್ತೆ.
ಇದು ಇದು
ತಗೋ, ತಿನ್ನು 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 ತೋರಿಸು.
ಒಂದು ನಿಮಿಷ. ಇದು ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ? ತೊಳೆ ತೊಳೆ ಸಮಾನ ಇದು.
ತೊಳೆ ಪಕ್ಕದಲ್ಲಿ
ಹಾಂ, ತೊಳೆ ಪಕ್ಕದಲ್ಲಿ.
ಹುಲ್ಲು ಹುಲ್ಲು ಅಂತಾರೆ ಅದನ್ನು.
ಹಾಂ, ಹುಲ್ಲು ಅಂತ.
ಹಾಂ,
ಮೊದಲೆಲ್ಲ ನಾವು ತಿಂತಾ ಇದ್ದಿದ್ದು ಹಳದಿ ಬಣ್ಣ ಇರ್ತಿತ್ತು. ಇದು ವೆರೈಟಿ ಬೇರೆ ಇದೆ. ನೂರಕ್ಕೆ ನೂರರಷ್ಟು ರುಚಿಕರವಾಗಿ, ರುಚಿ ಚೆನ್ನಾಗಿ. ಇನ್ನೂ ತಿನ್ನಬೇಕು ಇನ್ನೂ ತಿನ್ನಬೇಕು ಅನಿಸುತ್ತೆ. ಆದರೆ ವಯಸ್ಸಿನ ಕಾರಣ ತುಂಬ ತಿನ್ನೋಕ್ಕೆ ತಿನ್ನಬಾರ್ದು, ತಿನ್ನೋಕ್ಕಾಗುತ್ತೆ ತಿನ್ನಬಾರ್ದು. ನಾವು ಹೃದಯ ಮುಟ್ಟಿ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ಇದನ್ನು ಬೆಳೆದ ರೈತರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು.
ತಿನ್ನು ತಿನ್ನು.
ಚೆನ್ನಾಗಿದೆ, ತುಂಬ ಮಂದಕ್ಕೆ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ ಟೇಸ್ಟ್.
ಡಿಫ್ರೆಂಟ್ ಅಂದರೆ
ಡಿಫ್ರೆಂಟ್ ಅಂದರೆ ಸ್ವೀಟ್, ಹಾಂ, ಫ್ಲೇವರ್ ಒಂಥರ ಬೇರೆ ಫ್ಲೇವರ್ ಇದೆ.
ಹಾಂ, ಅದು ಯಾವ
ಮಾಮೂಲಿ ಹಳಸಲೆಹಣ್ಣಿಗಿಂತ ಇದು ಒಂಥರ ಫ್ಲೇವರ್ ಚೆನ್ನಾಗಿದೆ.
ಅಂದರೆ ನೀವು ಯಾವುದೋ ಹಣ್ಣು ತಿಂದಾಗ ಅನ್ಸೋ ಫೀಲಿಂಗ್ ಇದೆಯಾ ಅಥವಾ ಬೇರೆ?
ನೋಡಿ, ಯಾವುದೋ ಹಣ್ಣಿಂದು ಫ್ಲೇವರ್ ಥರ ಚೆನ್ನಾಗಿದೆ. ಹ್ಞೂ.
ಇಲ್ಲ, ನೀವು ಬೇರೆ ಹಲಸಿನ ಹಣ್ಣು ನೋಡಿರ್ತೀರ, ಆ ಬಣ್ಣ ನೋಡಿ ಕಂಪೇರ್ ಮಾಡಿ, ಬಣ್ಣ ಹೆಂಗಿದೆ?
ಹ್ಞೂ ಬಣ್ಣ ಮಾಮೂಲಿ, ಇದು ಮಾಮೂಲಿ ಯೆಲ್ಲೋ ಕಲರ್ ಬರುತ್ತೆ, ಇದೊಂಥರ ಆರೆಂಜ್ ಕಲರ್ ಥರ ಇದೆ. ವೆರೈಟಿಯಾಗಿ ಚೆನ್ನಾಗಿದೆ, ದಪ್ಪಕ್ಕೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ.
ನೀವು ಹಣ್ಣು ಪ್ರಿಯರಾ?
ಹೌದು, ಹಳಸಲೆಹಣ್ಣು ಪ್ರಿಯರು.
ಹೇಳಿ, ಅದನ್ನ ಹೇಳಿ.
ನಾವು ತುಂಬ ಹಳಸಲೆಹಣ್ಣು ತಿಂತೀವಿ. ಅಂಕಲ್ ಯಾವಾಗಲೂ ಕಟ್ ಮಾಡಿಕೊಡ್ತಾ ಇರ್ತಾರೆ, ನಾವು ಸುತ್ತ ಕುತ್ಕೊಂಡು ಯಾವಾಗಲೂ ಬಿಡಿಸ್ಕೊಂಡು ತಿಂತಾ ಇದ್ದೀವಿ. ನಾವೇನು ಗಿಡ ಹಾಕಿಲ್ಲ, ಇಲ್ಲಿಗೆ ಬಂದು ತೊಗೊಂಡು ಹೋಗ್ತಿರ್ತೀವಿ.
ಯಾವ ಗಿಡ ತೊಗೊಂಡೋಗಿ ಹಾಕಿದ್ದೀರಾ?
ಗಿಡ ಎಲ್ಲ ಹಣ್ಣುಗಳೆಲ್ಲ ಇಲ್ಲಿಂದಾನೇ ಬರೋದು. ಗಿಡ ಹಾಕಲ್ಲ, ಗಿಡ ಹಾಕಕ್ಕೆ ಜಮೀನು ಇದ್ದರೆ ಹಾಕ್ತೀವಿ ಗಿಡ.
ಹಣ್ಣು ತಿಂತೀರಾ ಒಟ್ಟಿನಲ್ಲಿ?
ಹಾಂ.
ಇದು ತುಂಬ ಉತ್ಕೃಷ್ಟವಾದ ತಳಿ, ವಿದೇಶಿ ತಳಿ. ಇದು ತಿನ್ನಲು ತುಂಬ ರುಚಿಕರವಾಗಿದೆ. ಇದು ತಿನ್ನಲು ತುಂಬ ಕ್ರಂಚಿಯಾಗಿದೆ, ತುಂಬ ಬಣ್ಣವಾಗಿ ಬಣ್ಣದಲ್ಲಿ ಕೆಂಪು ಬಣ್ಣ ಆಗಿದೆ.
ಬಿಡಿಸಿ ಸರ್, ನೋಡೋಣ.
ತಿನ್ನಲು ಕ ಒಳ್ಳೆ ರುಚಿಯಾಗಿದೆ, ಸಿಹಿಯಾಗಿದೆ. ತೋಳೆ ತೋಳೆ
ನೀವು ನೀವು ನಿಲ್ತೀನಿ.
ತೋಳೆ ತೊಳೆಗಳು ದಪ್ಪ ದಪ್ಪವಾಗಿದೆ, ತಿನ್ನಲು ತುಂಬ ಕ್ರಂಚಿಯಾಗಿದೆ.
ಕಾಯಿ ಐದರಿಂದ ಹದಿನೆಂಟು ಕೆ ಜಿ ಗಂಟೆ ಬರ್ತದೆ,
ನಾವು ಕೊಯ್ದಿರುವ ಹಣ್ಣು ಒಂದು ಆರು ಕಿಲೋ ಆರು ಕಿಲೋ ಆರು ಕೆ ಜಿವರೆಗೆ ಬಂದಿದೆ.
ಆರು ಕೆ ಜಿ.
ಇದು ಒಂದು ಹದಿನೈದು ಕೆ ಜಿವರೆಗೂ ಬರುತ್ತೆ.
ಎಷ್ಟೊಳೆ ಇರ್ಬೋದು ಸರ್ ಇದರಲ್ಲಿ?
ಸಾಮಾನ್ಯವಾಗಿ ಇದರಲ್ಲಿ ಒಂದು ಐವತ್ತು, ಹೆಚ್ಚು ಕಡಿಮೆ ಐವತ್ತು ತೊಳೆ ಬಂದಿರ್ ಇರ್ ಇರ್ಬೋದು.
ಈಗ ನಿಮ್ಗೆ ಒಂದು ನಾಲ್ಕು ಭಾಗ ಮಾಡಿದ್ವಿ ನಾವು.
ಹೌದು ಹೌದು,
ಆವ್ರೇಜ್ ಒಂದು ಚಿಕ್ಕದೇ ತಗೊಳ್ಳಿ, ಆ ಕಡೆ ತಗೊಳ್ಳಿ, ಅದು ಲೆಕ್ಕ ಹಾಕಿ ನೋಡೋಣ.
ಅದೊಂದು ಲೆಕ್ಕ ಹಾಕಿ ನಾಲ್ಕು ಮಾಡಿ.
ಇದರಲ್ಲಿ ಗೊತ್ತಾಗುತ್ತೆ. ಹತ್ತು, ಹದಿನೈದು, ಇಪ್ಪತ್ತು ತೊಳೆ ಇದೆ ಇದರಲ್ಲಿ, ಎಂಬತ್ತು ತೊಳೆ.
ಹಾಂ, ಇಪ್ಪತ್ನಾಲ್ಕು ಎಂಬತ್ತು.
ಅಲ್ವಾ? ಅದಕ್ಕೆ ಹೇಗಿದೆ ಹೇಗಿದೆ?
ತುಂಬ ಸ್ವೀಟಾಗಿದೆ ಸರ್ ಇದು, ಸ್ವೀಟಾಗಿ ಕ್ರಂಚಿಯಾಗಿ, ಬೀಜ ಕೂಡ ಸಣ್ಣ ಇದೆ. ಆಮೇಲೆ the ಸಿಪ್ಪೆ ನೋಡಿ, ಇದು ನಿಮಗೆ ಈ ಇದಿದೆಯಲ್ಲ ಪಲ್ಪ್ ಕೂಡ ದಪ್ಪ ಇದೆ ನಿಮಗಿದು. ಪಲ್ಪ್ ಕೂಡ ದಪ್ಪ ಇರೋದ್ರಿಂದ ತಿನ್ನೋಕ್ಕೆ ಕ್ರಂಚಿಯಾಗೂ ಇದೆ. ಆಮೇಲೆ ಅದು ಎಷ್ಟು ನಾವು ತಿಂತಾ ಇದ್ರೆ ತಿಂತಾ ಇರಬೇಕು ಅನಿಸುತ್ತೆ ಈ ತೊಳೆನ.
ಎಪ್ಪತ್ತೆರಡನೇ ಇಸ್ವಿನಲ್ಲಿ ಬಿಜವಾರದಲ್ಲಿ ಮದುವೆ ಆದಮೇಲೆ ಇನ್ನೂ ಹೆಚ್ಚಿಗೆ ಶ್ರಮ ವಹಿಸಿ ನಾನು ಬೇಸಾಯ ಮಾಡೋಕ್ಕೆ ಹೊರಟ ಮೇಲೆ ಸ್ವಲ್ಪ ಹೆಸರು ಮಾಡಿ, ಆಮೇಲೆ ಆಗಿನ ಕಾಲಕ್ಕೆ ಮರಿಗೌಡರು ಹೇಳೋರು, ಬರೀ ದ್ರಾಕ್ಷಿ ಒಂದು ಮಾಡಿದರೆ ಆಗ ಆಗೋದಿಲ್ಲ, ಮರ ಮಂಡಿ ಬೆಳಿಬೇಕು, ಹೆಚ್ಚಿಗೆ ಮರ ಮಂಡಿ ಹಾಕೋದ್ರಿಂದ ನೀವು ಜೀವನ ಮಾಡೋಕ್ಕೆ ಸುಲಭ ಆಗ್ತದೆ, ಹೆಚ್ಚಿಗೆ ಪರಿಸರನೂ ಕಾಪಾಡ್ದಂಗೆ ಆಗ್ತದೆ ಅಂತ ಹೇಳ್ಬಿಟ್ಟು ಹೆಚ್ಚಿಗೆ ನೇರಳೆ ಮರ, ಹುಣಸೆ ಮರ, ಹಲಸಿನ ಮರ ಇಂಥವು ಹಾಕಿ ಅಂತ ಪ್ರೇರಣೆ ಮಾಡಿದರು. ಆವತ್ತಿನಿಂದ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ವಿ. ಆದರೆ ಇತ್ತೀಚೆಗೆ ನೀರು ಕಮ್ಮಿ ಆಯಿತು, ಲೇಬರು ಕಮ್ಮಿ ಆಯಿತು, ಫರ್ಟಿಲೈಸರ್ ಕಮ್ಮಿ ಆಯಿತು, ಆಮೇಲೆ ಬರೋ ಇನ್ಕಮ್ಮು ಕಮ್ಮಿ ಆದಮೇಲೆ ಇತ್ತೀಚೆಗೆ ನಮ್ಗೆ ದಾರಿ ತೋರಿಸ್ತಾ ಇರೋದೇನಪ್ಪ ಅಂದರೆ ಹಲಸಿನ ಗಿಡ, ನೇರಳೆ ಗಿಡ ಇಂಥವು. ಯಾಕೆಂದರೆ ಹೆಚ್ಚಿಗೆ ನೀರು ಇದು ಕೇಳೋದಿಲ್ಲ. ಹಂಗಾಗಿ ಉತ್ಕೃಷ್ಟವಾದ ವಿದೇಶಿ ತಳಿಗಳನ್ನ ತಂದು ಬೆಳೆದ್ರೆ ಬೆಂಗಳೂರು ಸುತ್ತಮುತ್ತ ಒಳ್ಳೆ ಮಾರ್ಕೆಟ್ ಮಾಡ್ಬೋದು ಅಂತ ಅನಿಸಿ ಈ ಡ್ಯಾಂಗ್ ಸೂರ್ಯ ಜಾಕ್ ಫ್ರೂಟ್ನ ನಾನು ತಂದು ಬೆಳೆಸಿ ಮೂರುವರೆ ವರ್ಷ ನಾಲ್ಕು ವರ್ಷ ಆಯಿತು. ಈ ಸರಿ ಕಾಯಿ ಬಿಟ್ಟಿದೆ, ಭಾಳ ಚೆನ್ನಾಗಿ ಬಿಟ್ಟಿದೆ. ಎಲ್ಲ ರೈತರು ಈ ಥರ ಮಾಡಲಿ ಅನ್ನೋ ಆಸೆ. ನಾನು ನನ್ನ ತೋಟದ ಮರದಿಂದ ಮಲ್ಟಿಪ್ಲೈ ಮಾಡಿ ದೇವಯ್ಯನವರು ಹೆಚ್ಚಿಗೆ ಹೆಸರು ಪಡೀಲಿ, ಆಮೇಲೆ ರೈತರಿಗೂ ಸಹಾಯ ಮಾಡಲಿ ಅಂತ ನಾನು ಆಶಿಸುತ್ತೇನೆ. ಈ ಅವಕಾಶ ಕೊಟ್ಟ ಕೃಷಿ ಕಟ್ಟೆಗೆ ನಾನು ನಮಸ್ಕರಿಸಿ ವಂದಿಸುತ್ತೇನೆ.
ಪ್ರಗತಿಪರ ರೈತರಾದ ಎನ್ ಸಿ ಪಟೇಲ್ ಅವರು ಈ ಡ್ಯಾಂಗ್ ಸೂರ್ಯ ತಳಿಯನ್ನು ಅಭಿವೃದ್ಧಿ ಪಡಿಸಿ ನಮ್ಮ ನನಗೆ ಇನ್ನೂ ಇದರ ಸಸಿಗಳನ್ನು ಅಭಿವೃದ್ಧಿಪಡಿಸಲು ನನಗೆ ಸಹಾಯ ಮಾಡಿರ್ತಾರೆ. ಹಾಗೂ ನಾನು ಇದು ಇದರ ತಳಿಯನ್ನು ಅಭಿವೃದ್ಧಿಪಡಿಸಲು ತುಂಬ ಸಸಿಗಳನ್ನು ಮುಂದೆ ತಯಾರಿಸ್ತೇನೆ. ಹಾಗೂ ಎಲ್ಲ ರೈತರಿಗೆ ಆದಷ್ಟು ಕಡಿಮೆ ದರದಲ್ಲಿ ನಾನು ಕೊಡಲು ಪ್ರಯತ್ನ ಮಾಡ್ತೇನೆ. ಈ ತಳಿಯನ್ನು ನಮ್ಮ ಮಗನು ತುಂಬ ಇಂಟ್ರೆಸ್ಟ್ ಆಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಅಭಿವೃದ್ಧಿ ಈ ತಳಿಯ ಅಭಿವೃದ್ಧಿಯನ್ನು ನಮ್ಮ ಮಗನಾದ ವಿದ್ಯಾಧರನಿಗೆ ಒಪ್ಪಿಸಿದ್ದೇನೆ.
ಸರ್, ಇದು ಡ್ಯಾಂಗ್ ಸೂರ್ಯ ಗಿಡ. ನಮ್ಮಲ್ಲಿ ಇವಾಗ ನಾವು ಫಸ್ಟಿಂದ ಮಲ್ಟಿಪ್ಲೈ ಮಾಡ್ತಾ ಇದ್ದೀರಿ. ಆಲ್ರೆಡಿ ನಾವೊಂದು ಟು ಟು ತ್ರೀ ಇಯರ್ಸಿಂದ ಕೊಡ್ತಾ ಇದ್ದೀರಿ ಇದನ್ನು. ನಾವು ಇದನ್ನು ಮ್ಯಾಕ್ಸಿಮಮ್ ಯಾರಾದರೂ ಮಾ ಕೇಳ್ತಾರಲ್ಲ ಅವರೆಲ್ಲ ಸ ಒಂದು ಗಿಡ ಸಿಗ್ತಾರೆ, ಸತತವಾಗಿ ಮಾಡ್ತಾ ಇರ್ತೀರಿ ನಾವು ಇದನ್ನು.
ಅವಕಾಶ ಸಿಕ್ಕಿದ್ರೆ ಈ ಡ್ಯಾನ್ ಯಂಗ್ ಹಲಸಿನ ಹಣ್ಣನ್ನು ತಗೊಳ್ಳಿ, ತಿಂದು ನೋಡಿ.
ಬೆಳಿ.
ಕೃಷಿಕರಾಗಿದ್ದರೆ ಖಂಡಿತವಾಗ್ಲೂ ಅದನ್ನು ಬೆಳೆಸಿ. ಈಗ ಎನ್ ಸಿ ಪಟೇಲ್ ಅವರ ಪ್ರಯತ್ನದಂತೆ ದೇವನಹಳ್ಳಿಯಲ್ಲಿರೋ ಶ್ರೀಗಂಧ ನರ್ಸರಿಯವರು ಪ್ರತಿ ವರ್ಷ ಐನೂರು ಸಸಿಗಳನ್ನು ಉತ್ಪಾದನೆ ಮಾಡಿ ಮೂರು ವರ್ಷದ ಕಾಲ ಅದನ್ನು ರೈತರಿಗೆ ಕೊಡುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಸಸಿಗೆ ಏನಾದರೂ ಮಾರ್ಕೆಟ್ನಲ್ಲಿ ಮಾರುಕಟ್ಟೆಯಲ್ಲಿ ಏನಾದರೂ ಇನ್ನೂರು ರೂಪಾಯಿ ಬೆಲೆ ಇದ್ದರೆ ಅದನ್ನು ನೂರು ರೂಪಾಯಿಗೆ ಅರ್ಧದಷ್ಟು ಬೆಲೆಯಲ್ಲೇ ಅವರು ಒದಗಿಸ್ತಾರೆ. ಆಮೇಲೆ ಈ ಸಸಿಯನ್ನು ನೀವು ಹಾಕಿದ ಮೇಲೆ ಒಂದು ಮೂರ್ನಾಲ್ಕು ವರ್ಷಗಳಲ್ಲಿ ಅದು ಹಣ್ಣು ಬಿಡೋದಕ್ಕೆ ಶುರು ಮಾಡುತ್ತೆ. ಆರಂಭದಲ್ಲಿ ಬಹುಶಃ ಮೊದಲನೇ ವರ್ಷ ಒಂದು ಮೂರ್ನಾಲ್ಕು ಹಣ್ಣು ಸಿಗ್ಬೋದೋ ಏನೋ, ಆದರೆ ಬರ್ತಾ ಪ್ರತಿ ವರ್ಷ ಅದು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಮೊದಲನೇ ವರ್ಷ ನಾಲ್ಕಿದ್ರೆ ಎರಡನೇ ವರ್ಷ ಎಂಟು, ಮೂರನೇ ವರ್ಷ ಹದಿನಾರು, ಹೀಗೆ. ಆದರೆ ಇನ್ಫಿನಿಟಿ ಆಗೋದಿಲ್ಲ, ಆದರೆ ಖಂಡಿತವಾಗ್ಲೂ ಇಳುವರಿ ಜಾಸ್ತಿ ಕೊಡ್ತಾ ಹೋಗುತ್ತೆ. ರೈತರಿಗೆ ಆದಾಯ ಕೂಡ ಇದು ಮೂಲ ಆಗುತ್ತೆ.
ಪಟೇಲ್ ಅವರು ಹೇಳೋ ಹಾಗೆ ಬರೋ ಆದಾಯವನ್ನು ಕೃಷಿಯಲ್ಲಿ ಬರೋ ಆದಾಯವನ್ನು ಹಳ್ಳಿಯ ತುಪ್ಪದ ತರಹ ಬಳಸಬೇಕು. ಅಂದರೆ ದುಂದು ವೆಚ್ಚ ಮಾಡಲಿಕ್ಕೆ ಹೋಗಬಾರ್ದು. ಗಾಂಧೀಜಿಯವರ ತತ್ವವನ್ನು ಅನುಸರಿಸಿದರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಆಲೋಚನೆಗಳನ್ನು ನಾವು ಅನುಸರಿಸಿದರೆ ಖಂಡಿತವಾಗಲೂ ಒಂದು ಸುಖವಾದ, ಸಮೃದ್ಧವಾದ, ತೃಪ್ತಿ ನೀಡುವಂತಹ ಜೀವನವನ್ನು ನಡೆಸೋದಕ್ಕೆ ಸಾಧ್ಯ ಆಗುತ್ತೆ.
ಎಷ್ಟು ಕ್ರಿಸ್ಪಿಯಾಗಿದೆ ಅಂದರೆ
ಹ್ಮ್ ತುಂಬ ಕ್ರಿಸ್ಪಿಯಾಗಿದೆ.
ಕರುಮ್ ಕರುಮ್ ಅನ್ನತ್ತೆ.
ಡ್ಯಾಂಗ್ ಸೂರ್ಯ ಹಲಸಿನ ಹಣ್ಣಿನ ಈ ಒಂದು ಶೇಡ ತಗೊಂಡು ಅದರಲ್ಲಿ ನೀವು ಪೊಪ್ಪೆ ಬಿಡಿಸಿದ್ರು ಕೂಡ ಅದು ಕೂಡ ಅಷ್ಟೇ ಬೆಳಗಿನ ಸೂರ್ಯನ ಬಣ್ಣ ಇದೆ. ಡ್ಯಾಂಗ್ ಸೂರ್ಯ ಅದರ ಬಣ್ಣ ಇದೆ.
ಟೇಸ್ಟ್
ತಿನ್ನೋಕ್ಕೆ ತುಂಬ ರುಚಿಯಾಗಿದೆ.
ತೊಳೆ
ಆಮೇಲೆ ತೊಳೆ ಕೂಡ ಅಷ್ಟೇ. ಹ್ಮ್
ತುಂಬ ಸ್ವೀಟ್ ಆಗಿದೆ.
ಬಹುಶಃ ನೀವು ಇದನ್ನು ಉಪಯೋಗಿಸ್ಬಿಟ್ಟು ಹಲಸಿನ ಹಣ್ಣಿನ ಕಡುಬು ಮಾಡ್ಬೋದು, ಹಲಸಿನ ಹಣ್ಣಿನ ವಡೆ ಮಾಡ್ಬೋದು, ಹಲಸಿನ ಹಣ್ಣಿನ ದೋಸೆ ಕೂಡ ಮಾಡ್ಬೋದು. ಇನ್ನು ಸ್ವಲ್ಪ ಬಹುಶಃ ಬಲ್ತಿರಬೇಕು, ಆದರೆ ಪೂರ್ತಿ ಹಣ್ಣಾಗದೇ ಇದ್ದಾಗ ಸಲ್ನ ಮಾಡೋದಕ್ಕೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಹಲಸಿನ ಹಪ್ಪಳ ಮಾಡೋದಕ್ಕೆ, ಹಲಸಿನ ಚಟ್ಟು ಮಾಡೋದಕ್ಕೆ ಇದು ಉಪಯೋಗ ಆಗುತ್ತೋ ಇಲ್ಲೋ ಇನ್ನೂ ಮಾಹಿತಿ ಇಲ್ಲ. ಅದ್ರ ಬಗ್ಗೆ ತಿಳಿದಾಗ ಮುಂದಿನ ಬಾರಿ ಖಂಡಿತ ಅದ್ರ ಬಗ್ಗೆ ಹೇಳೋಣ. ಆದರೆ ದೋಸೆ, ಕಡುಬು, ವಡೆ ಮಾಡೋದಕ್ಕೆ ಪ್ರಶಸ್ತವಾಗಿದೆ. ಏನು ಅಂತ ಹೇಳಿದ್ರೆ ಧೋ ಅಂತೇಳಿ ಮಳೆ ಸುರಿತಾ ಇರಬೇಕು. ಹಲಸಿನ ದೋಸೆನೋ ಹಲಸಿನ ವಡೆನೋ ಬಿಸಿ ಬಿಸಿಯಾಗಿ ಇಟ್ಕೊಳ್ಬೇಕು. ನಂಚ್ಕೊಳ್ಳೋದಕ್ಕೆ ಸ್ವಲ್ಪ ಜೇನುತುಪ್ಪ ಇರಬೇಕು.
ಜೇನುತುಪ್ಪ.
ಹಣ್ಣಿನ ತೊಳೆ ಅಥವಾ ವಡೆಯನ್ನು ಜೇನುತುಪ್ಪದಲ್ಲಿ ಸ್ವಲ್ಪ ಅದ್ದಿ ಬೊಂಬಾಟ್. ನೋಡಿ, ಮಾಡಿನ ಮೇಲೆ ಮಳೆಯ ಹನಿಗಳು ಬೀಳ್ತಾ ಇರೋದು ಬಹುಶಃ ನಿಮಗೆ ಶಬ್ದನೂ ಕೇಳ್ತಾ ಇರ್ತದೆ. ಈ ಹಲಸಿನ ಹಣ್ಣು ತಿನ್ನೋದಕ್ಕೆ, ಹಲಸಿನ ಪದಾರ್ಥಗಳನ್ನು ಮಾಡ್ಕೊಂಡು ತಿನ್ನೋದಕ್ಕೆ ಇದು ಅತ್ಯಂತ ಪ್ರಶಸ್ತವಾದ ವಾತಾವರಣ.
ಹೆಸರಾಂತ ನಿರು ಕೃಷಿ ವಿಶ್ವವಿದ್ಯಾಲಯದ ನಿರೂಪಕರಾದಂಥ ಶ್ರೀಕಂಠ ಮೂರ್ತಿಗಳ ಮುಖಾಂತರ ಈ ಕಾರ್ಯಕ್ರಮನ ನಡೆಸಿದರೆ ಭಾಳಷ್ಟು ಜನ ರೈತರು ಅಟ್ರ್ಯಾಕ್ಟ್ ಆಗಿ ಸೊಸೆ ಆಗ್ತಾರಂಥ ಅಭಿಪ್ರಾಯದಿಂದ ಇವತ್ತು ಜಡ್ಮಳೆ ಇದ್ರೂ ಅವರನ್ನು ನಮ್ಮ ಜಮೀನು ಹತ್ರ ಕರ್ಕೊಂಡು ಹೋಗಿ ಮರದ ಹತ್ರ ಇದನ್ನ ರೆಕಾರ್ಡ್ ಮಾಡ್ಸೋಕ್ಕಾಗಿಲ್ಲ. ಅವ್ರ ಮನೆಯಲ್ಲೇ ವ್ಯವಸ್ಥೆ ಮಾಡಿ ಇದನ್ನ ಮಾಡಿಕೊಟ್ಟವ್ರೆ. ಅವ್ರಿಗೆ ಕೃಷಿಕರು ಅಂದರೆ ಭಾಳ ಅಭಿಮಾನ ಇದೆ, ಕೃಷಿ ಬಗ್ಗೆ ಭಾಳ ಅನುಭವ ಇದೆ, ಭಾಳ ತಿಳ್ಕೊಂಡಿದ್ದಾರೆ. ಅವ್ರ ಮುಖಾಂತರ ನಮ್ಮ ರೈತರಿಗೆ ಈ ಮೆಸೇಜ್ ಹೋದರೆ, ಈ ಮೆಸೇಜ್ ಅಂದರೆ ಒಳ್ಳೆಯ ಹಲಸಿನ ಹಣ್ಣು ಬೆಳೆಯೋದು ಮೆಸೇಜ್ ಹೋದರೆ ಯುವಕರು ಜಾಸ್ತಿ ಜನ ಇಷ್ಟಪಟ್ಟು ಸೊಸೆ ಆಗ್ತಾರಂತ ನನ್ನ ಉದ್ದೇಶ ಇರೋದ್ರಿಂದ ಅವರ ಮುಖಾಂತರನೇ ನಾನು ಇದನ್ನ ಯೂಟ್ಯೂಬ್ ಮುಖಾಂತರ ಆಗಬೇಕು ಅಂತ ಪ್ರಯತ್ನ ಪಟ್ಟೆ. ಕಾರಣ ಏನಂದರೆ, ಹಿಂದೆ ಒಂದು ಸಲ ಚಂದನದಲ್ಲಿ ನನ್ನೊಂದು ಕಾರ್ಯಕ್ರಮ ಮಾಡಿದರು. ಆ ಭಾಳಷ್ಟು ಜನ ರೈತರು ಕರ್ನಾಟಕ ರಾಜ್ಯಾದ್ಯಂತ ಒಂದು ಹತ್ತು ಹದಿನೈದು ದಿನ ಫೋನ್ಗಳು ಮಾಡಿ ಮಾಡಿ ನನಗೆ ಭಾಳ ಚೆನ್ನಾಗಿ ಬಂತು ಸಹ, ಚೆನ್ನಾಗಿ ಮಾಡಿದ್ದೀರಿ ಅಂತಂದರು. ಅದರ ಅದರ ಸಕ್ಸಸ್ ಎಲ್ಲ ಅವ್ರಿಗೆ ಸೇರಿದ್ದು. ಭಾಳ ಹೆಸರು ಮಾಡಿರೋಂಥ ಶ್ರೀಕಂಠ ಮೂರ್ತಿಗಳು ಸಾಮಾನ್ಯವಾಗಿ ಏನೇ ಮಾಡಿದರೂ ಎಲ್ಲ ಆ ಅಂಶಗಳನ್ನ ಚೆನ್ನಾಗಿ ತಿಳು ತಿಳಿದು ನಂತರ ಅದನ್ನು ಪ್ರಸ್ತಾಪ ಮಾಡ್ತಾರೆ. ಅವ್ರಿಗೆ ಆ ಆಳವಾದ ಜ್ಞಾನ ಇರೋದ್ರಿಂದ, ಇಂಥ ಕಾರ್ಯಕ್ರಮಗಳಲ್ಲಿ ಇರೋದ್ರಿಂದ ಅವರು ಮಾಡಿದ ಕಾರ್ಯಕ್ರಮಗಳೆಲ್ಲ ಚಂದನದಲ್ಲಿ ಮಿಂಚಿವೆ. ಭಾಳಷ್ಟು ಜನ ಹೇಳ್ತಾರೆ, ಇವರು ಬಂದು ಮಾಡಿದಾಗೆ ನಮ್ಗೆ ಆಸಕ್ತಿ ಇರೋದು ಜಾಸ್ತಿ ನೋಡೋಕೆ. ನನ್ನ ರೈತ ಮಿತ್ರರು ಬೇಕಾದಷ್ಟು ಜನ ಮಾತಾಡ್ತೀವಿ, ಹೆಂಗಿತ್ತಪ್ಪ ಏನಪ್ಪ ಅಂತ. ಇಲ್ಲಣ್ಣ ಭಾಳ ಚೆನ್ನಾಗಿ ಮಾಡಿದ್ರು ನಿಮ್ಮದು ಮಾಡಿದವರು ಶ್ರೀಕಂಠ ಮೂರ್ತಿಗಳು, ಏನು ಮಾಡಿಸಿದ್ರು ಅವ್ರ ಕೈಲೇ ಮಾಡಿಸಿ ನಮ್ಮಂಥ ರೈತರಿಗೆ ಮುಟ್ಟಿಸಿ ದಯಮಾಡಿ ನಿಮಗೆ ನಾವು ಚಿರಋಣಿಗಳಾಗಿರ್ತೀವಿ ಅಂತ ಭಾಳಷ್ಟು ಜನ ಹೇಳವ್ರೆ. ನಾನೇನೇ ಮುಂದೆ ಮಾಡಿಸಿದ್ರು ಬೇಸಾಯದ ಬಗ್ಗೆ ಇವ್ರ ಮುಖಾಂತರನೇ ಮಾಡಿಸ್ಬೇಕು. ನಮಗೆ ಓಮ್ಲಿ ಇದ್ದಾರೆ, ನಮಗೆ ಸ್ಪಂದಿಸ್ತಾರೆ, ಅವ್ರ ಮನೆಯಲ್ಲೇ ಜಾಗ ಕೊಟ್ಟಿದ್ದು ಮಾಡ್ತಿರೋದ್ರಿಂದ ನಾನು ಅವ್ರಿಗೆ ಚಿರಋಣಿಯಾಗಿರ್ತೇನೆ.
ನಮಸ್ಕಾರ, ಧನ್ಯವಾದಗಳು ಡಾಕ್ಟರ್ ಎನ್ ಸಿ ಪಟೇಲ್ ಅವರಿಗೆ ಅವರ ವಿಶ್ವಾಸಕ್ಕೆ.